ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂತಃಕಾಲದ ಅಂತಿಮ ಸತ್ಯ. ಜಾತಸ್ಯ ಮರಣಂ ಧ್ರುವಂ ಎಂದರೆ ಹುಟ್ಟಿದವನು ಒಂದು ದಿನ ಸಾಯಲೇಬೇಕು. ಆದರೆ ಸಾಯುವ ಮುನ್ನ ಪರೋಪಕಾರ ಜೀವನವನ್ನ ಸಾಗಿಸಿದ್ರೆ ಆತ ಸರ್ವರ ಹೃದಯದಲ್ಲಿ ಅಮರ ವ್ಯಕ್ತಿಯಾಗಿ ಉಳಿತಾನೆ. ತಾನು ನಗು ನಗುತ್ತಾ ಸಾಯಬೇಕು, ಆದರೆ ಲೋಕ ಮಾತ್ರ ತನಗಾಗಿ ಅಳಬೇಕು. ಇದು ಸಾರ್ಥಕ ಬದುಕು. ಒಮ್ಮೆ ಸನ್ಯಾಸಿಯೊಬ್ಬರು ಸ್ವರ್ಗವನ್ನ ಕಾಣಲು ಧ್ಯಾನ ಜಪತಪದಲ್ಲಿ ತೊಡಗಿದ್ರು. ಸನ್ಯಾಸಿ ಸಮೀಪದ ಗ್ರಾಮಕ್ಕೆ ಹೋಗಿ ಗ್ರಾಮದ ಸಾಹುಕಾರರ ಮನೆಯಲ್ಲಿ ಭಿಕ್ಷಾಂದೇಹಿ ಅಂತ ಕೇಳ್ತಾರೆ. ಅದೇ ಕ್ಷಣ ಮನೆಯ ಹೊರಗಡೆ ಶವಯಾತ್ರೆ ನಡೆದಿರುತ್ತೆ. ಆಗ ಮನೆಯ ಒಡತಿ ಶವಯಾತ್ರೆಯನ್ನ ನೋಡಿ ಹೊರಗಡೆ ಹೋಗ್ತಾ ಇರುವ ಶವದ ಆತ್ಮ ಸ್ವರ್ಗಕ್ಕೆ ಹೋಗ್ತಾ ಇದೆಯಾ ಅಥವಾ ನರಕಕ್ಕೆ ಹೋಗ್ತಾ ಇದೆಯಾ ನೋಡ್ಕೊಂಡು ಬರಲು ತನ್ನ ಸೇವಕಿಗೆ ಹೇಳ್ತಾಳೆ. ಸೇವಕಿ ಹೊರಗಡೆ ಹೋಗಿ ಶವಯಾತ್ರೆಯನ್ನ ನೋಡಿ ಬಂದು, ಅಮ್ಮ, ಈ ಶವದ ಆತ್ಮ ನರಕಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾಳೆ. ಅದೇ ರಸ್ತೆಯಲ್ಲಿ ಮತ್ತೊಂದು ಶವಯಾತ್ರೆ ಹೋಗ್ತಾ ಇತ್ತು. ಸೇವಕಿ ಅದನ್ನು ನೋಡಿ, ಅಮ್ಮ, ಈ ಶವದ ಆತ್ಮ ಸ್ವರ್ಗಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಅಲ್ಲಿಯೇ ಕೂತಿದ್ದಂತಹ ಸನ್ಯಾಸಿಗೆ ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ನಾನು ಸ್ವರ್ಗ ಕಾಣಲು ಜಪ ತಪ ಧ್ಯಾನವನ್ನ ನಡೆಸ್ತಾ ಇದ್ದೇನೆ, ಆದರೂ ಕೂಡ ನನಗೆ ಸ್ವರ್ಗ ಕಂಡಿಲ್ಲ, ನಿನಗೆ ಹೇಗೆ ಸ್ವರ್ಗ ಕಂಡಿತು ಅಂತ ಸೇವಕಿಗೆ ಸನ್ಯಾಸಿ ಪ್ರಶ್ನೆಯನ್ನ ಮಾಡ್ತಾರೆ. ಸೇವಕಿ, ಸ್ವರ್ಗ ನರಕ ಇಲ್ಲೇ ಇದೆ. ಮೊದಲನೆಯ ಶವಯಾತ್ರೆ ಹೊರಟಾಗ ಹಿಂದೆ ಬರ್ತಾ ಇದ್ದಂತಹ ಜನರೆಲ್ಲರೂ ಕೂಡ ಬೈತಾ ಇದ್ರು, ಈ ಮನುಷ್ಯ ಸತ್ತಿದ್ದೇ ಒಳ್ಳೆದಾಯ್ತು, ಇಡೀ ಗ್ರಾಮಕ್ಕೆ ಭಾರವಾಗಿದ್ದಂತಹ ಮನುಷ್ಯ ಅಂತ ಹೇಳ್ತಾ ಇದ್ರು. ಇದೇ ನಮಗೆ ನರಕ. ಎರಡನೆಯ ಶವಯಾತ್ರೆ ಹೊರಟಾಗ ಇಡೀ ಗ್ರಾಮದ ಜನರೇ ಕಣ್ಣೀರನ್ನ ಹಾಕ್ತಾ ಇದ್ರು. ಆತ ಜನರ ಹೃದಯದಲ್ಲಿ ಇದ್ದ. ಯಾರು ಜನರ ಹೃದಯದಲ್ಲಿರ್ತಾರೋ ಅವರು ಸತ್ತು ಕೂಡ ಇದ್ದಂತೆ. ಇದುವೇ ಸ್ವರ್ಗ ಅಂತ ಸನ್ಯಾಸಿಗೆ ಹೇಳಿದಾಗ ಸನ್ಯಾಸಿ ತನ್ನ ಜೀವನದಲ್ಲಿ ನಿಜವಾದ ಜ್ಞಾನವನ್ನ ಕಂಡೆ ಅಂತ ಹೇಳಿ ಹೊರಟು ಹೋದ. ಮಾನವ ನಶ್ವರ, ಆದರೆ ಆತನ ಕಾಯಕ ಕಾರ್ಯಗಳು ಶಾಶ್ವತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.